ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಸಾಕ್ಸ್ ವಿತರಣೆ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲೆಯ yalanduru ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಓದುತ್ತಿರುವ ಶಾಲಾ ವಿದ್ಯಾರ್ಥಿಗಳಿಗೆ ಗುರುವಾರ ಶೂ ಮತ್ತು ಸಾಕ್ಸ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪ ಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯನವರು ಮಾತನಾಡಿ, ರಾಜ್ಯ ಸರ್ಕಾರ ಶೈಕ್ಷಣಿಕ ಅಭಿವೃದ್ಧಿಗೆ ಅನುಕೂಲವಾಗುವಂತೆ ಮಕ್ಕಳಿಗೆ ಅಗತ್ಯವಾದ ಪಠ್ಯಪುಸ್ತಕ ಹಾಗೂ ಶೂ ಸಾಕ್ಸ್ ವಿತರಣೆ ಕಾರ್ಯಕ್ರಮ ರೂಪಿಸಿದ್ದು, ಶಾಲಾ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿದ್ದು, ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಂಡು ಉತ್ತಮ ಶಿಕ್ಷಣ ಪಡೆಯುವ ಮೂಲಕ ಉತ್ತಮ ಬದುಕು ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಮಹೇಶ್ ಮಹೇಶ್ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಶಿಕ್ಷಕರಾದ H Puttaswamy, G Mahesh, R Hemanth Kumar, ಶಿಕ್ಷಕಿಯರಾದ S Triveni, M Rohini, S Asha, M Manjula, Subhasini ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ವರದಿ S Puttaswamy, Honnur, Kanaka T V news, Chamarajanagar.
ಒಂದು ಚಪ್ಪಾಳೆ ಮುಖಾಂತರ ಅಭಿನಂದಿಸಿ. ಹಾ, ಬನ್ನಿ ನೆಕ್ಸ್ಟ್.
ಕೊಟ್ಟವ್ರೆ ಎಲ್ಲರೂ.
ಸೈಡ್ಗೆ ಸರ್.
ಇದು ಸಾಂಕೇತಿಕ ಕೊಡ್ಬೇಕಾಗಿದೆ.
ಇಸ್ಕೊಳ್ಳ ಇಸ್ಕೊಳ್ಳ. ಹಾ, ಇಬ್ರು ಕಳಿಸಿ, ಇಬ್ರು ಕಳಿಸಿ.
ಹ್ಮ್ ಕರ್ಕೊಳ್ಳಿ, ಅವ್ರು ನಿಲ್ಲಿಸ್ತಾರೆ.
ಇಲ್ಲ ಇಲ್ಲ ಇಲ್ಲ, ಎಲ್ರಿಗೂ ಒಂದು ಕೊಟ್ಬಿಡೋಣ ಕಣ್ರಪ್ಪ.
ಕೊಡ್ತೀರಾ? ಕೊಡ್ತೀನಿ.
ಚೈತ್ರ.
ಇರಿ, ಇರಿ, ಒಂದು ನಿಮಿಷ, ಎಲ್ರಿಗೂ ಕೊಡಿಸ್ತೀನಿ.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಎಲ್ರಿಗೂ ಕೊಡಿಸ್ತೀನಿ, ಕೊಡಿ ಈಗ ನೀವು. ಎಲ್ರಿಗೂ ಕೊಡಿಸ್ಬಿಟ್ಟು ಒಬ್ರಿಗೆ ಬಂದು ನಿಲ್ಲಿಸ್ತೀನಿ, ಕೊಡಿ.
ಅಲ್ಲ, ಈಗ ಒಂದ್ ನಿಮಿಷ, ಎಲ್ರಿಗೂ ಕೊಟ್ಬಿಡೋಣ, ಇಲ್ಲಿ ನಿಲ್ಸ್ಬಿಡೋಣ.
ಹಾ, ಓಕೆ.
ಹಾಗೆ ಮಾಡ್ತೀನಿ ಸರ್ ಈಗ.
ಹಾಕು.
ಕೊಡಿ ಈಗ.
ಕೊಡ್ತೀನಿ.